ಸಂಜೆ ಆಯಿತು, ಕಬಾಬುಗೆ ಕಲಸಿಟ್ಟಿದ್ದೀನಿ. ನನ್ನ ಮಗ ಕಾಯ್ತಾವನೆ. ಏನು ಬೇಕೋ ಪಾಪ? ಕಟ್ಟಿಂಗ್ ಅವ್ರ ಅಕ್ಕ ಹೋಗಿ, ಈ ತಲೆ ಕರೆಕ್ಟಾಗಿ ಒರ್ಸ್ಕೋಗು, ನೆಗಡಿ ಆಗುತ್ತೆ ಹೋಗು. ಅವ್ರ ಅಕ್ಕ ಹೋಗಿ ಕಟ್ಟಿಂಗ್ ಮಾಡಿಸ್ಕೊಂಬಂದ್ಲು. ಕಬಾಬ್ನ ರೆಡಿ ಮಾಡಿಟ್ಟಿದ್ದೀನಿ. ಇವನಿಗೆ ಇದ್ರಲ್ಲಿ ತಿಂದ್ವಲ್ಲ, ಯಾವುದ್ರಲ್ಲಿ ಅವತ್ತು ಮಂತ್ರಿ ಮಾಲಲ್ಲಿ ಕೆ ಎಫ್ ಸಿ ಚಿಕನ್ ತಿಂದಿದ್ವಿ, ಅದೇ ಥರ ಲೆಗ್ ಪೀಸ್ ಬೇಕು ಅಂತಂದ. ಅದೇ ಥರನೇ ಲೆಗ್ ಪೀಸ್ ತಗೊಂಬಂದಿದ್ದೀನಿ, ತೋರಿಸ್ತೀನಿ. ಏ ಕತ್ತೆ ಏಸ್ರುಗತ್ತೆ ನೀನು. ನೋಡಿ ಲೆಗ್ ಪೀಸ್. ಇವತ್ತು ಬೇರೆ ಏನು ಸ್ಪೆಷಲ್ ಇಲ್ಲ, ಇದೊಂದೇ ಸ್ಪೆಷಲ್ ನಮ್ಮ ಮನೇಲಿ. ಸಾರು, ಇಕ್ಕಿದ ಬೇಳೆ ಸಾರು. ಇದು ಕಬಾಬಿಗೆ ಕಲಸಿಟ್ಟಿದ್ದೀನಿ. ಇದು ನೋಡಿ, ನಾನು ಎಣ್ಣೆ ತಿನ್ನಲ್ಲ ಅಂದ್ಬಿಟ್ಟು ಇದನ್ನು ಕಲಸಿಟ್ಕೊಂಡಿದ್ದೀನಿ ಮೂರು ಪೀಸು. ಇವ್ರಿಗೆ ಇದನ್ನು ಕಲಸಿಟ್ಕೊಂಡಿದ್ದೀನಿ. ಇದು ನನಗೆ ಉಪ್ಪು, ಖಾರ, ನಿಂಬೆ ಹುಳಿನ ಹಾಕಿ ಮಿಕ್ಸ್ ಮಾಡಿ ಅವಾಗಲೇ ಒನ್ ಅವರ್ ಮೇಲಾಯಿತು. ಇವಾಗ ಸ್ಟಾರ್ಟ್ ಮಾಡೋಣ ಬನ್ನಿರಿ, ಯಾಕೆ ಲೇಟ್ ಮಾಡೋದು. ಬಾಯಲ್ಲಿ ನನ್ನ ಮಗುಗೆ ನೀರು ಬರ್ತೈತಂತೆ, ಸ್ಟಾರ್ಟ್ ಮಾಡೋಣ. ಹೊರಗಡೆ ಎಣ್ಣೆ ಬಿಸಿಗಿಟ್ಟಿದ್ದೀನಿ. ನನ್ನ nonveg ಎಲ್ಲ ಜಾಸ್ತಿ ಹೊರಗಡೆನೇ ಇಷ್ಟ ಆಗುತ್ತೆ, ಒಳಗಡೆ ಮಾಡೋಕ್ಕಷ್ಟು ಇಷ್ಟ ಆಗಲ್ಲ, ಹಂಗಾಗಿ ಅಲ್ಲಿಟ್ಟಿದ್ದೀನಿ. ಇದನ್ನು ನೋಡಿ ಇಲ್ಲಿ ಕುಂಡಿಸ್ಬಿಟ್ಟಿದ್ದೀವಿ. ಏನೋ ಏನೋ ಹಂಗಾಕ್ಲಿಸ್ತೀಯ? ಅಯ್ಯಯ್ಯಪ್ಪ ಅಯ್ಯಯ್ಯಪ್ಪ, ನಿನ್ನ ಕಣ್ಣೆಲ್ಲ ಕಣ್ಣು ಕಣ್ಣು ಇಲ್ಲಿ. ಚಾರ್ಲಿ ಚಾರ್ಲಿ ಚ ಚ ಚಾರ್ಲಿ, ಬಾಯ್ ತೋರ್ಸು, ಓಪನ್ ಮಾಡು. ಏಯ್ ಓಪನ್ ಮಾಡ, ಬಾಯ್ ಓಪನ್ ಮಾಡ. ವಾ, ಎಷ್ಟು ಪಿಂಕಾಗೈತೆ ನೋಡು ಅದಕ್ಕೆ. ಅಯ್ಯಯ್ಯ, ಇವನು ನೋಡ್ರಿ, ಇವನು ಹೆಂಗೆ ಕಾಯ್ತಾವನು. ಈಗ ಕಬಾಬ್ನ ಹಾಕ್ಬಿಟ್ಟು ಮಕ್ಳು ಕೊಟ್ಬಿಡೋದೇನೆ ಕೆಲಸ. ಹಾಂ, ಎಣ್ಣೆ ಬಿಸಿ ಬಿಸಿ ಎಣ್ಣೆ ಯಾರಿಗೆ ಬೇಕು? ಬಿಸಿ ಎಣ್ಣೆ ಬೇಕೇನೋ ಪಾಪ? ಎಣ್ಣೆ ಮೂರು ಹಾಕಿದ್ದೀನಿ ಅಷ್ಟೇ. ಇವಾಗ ಸದ್ಯಕ್ಕೆ ಮಕ್ಕಳು ಒಂದೊಂದು ತಿನ್ನಲಿ, ಆಮೇಲೆ ಬೇಕಾದ್ರೆ ರಾತ್ರಿ ಊಟಕ್ಕೆ ತಿಂತೀವಿ ಅಂತಂದು.
ಫಸ್ಟ್ ಆಫ್ ಆಲ್ ನಾನು ತಿನ್ನೋದು ಹದಿಮೂರು.
ಚೆನ್ನಾಗಿ ಎಣ್ಣೆ ಕಾಯಬೇಕು. ಹದಿಮೂರು ದೂರ ಹೋಗಮ್ಮ ಆಮೇಲೆ. ಏಯ್ ಚಾರ್ಲಿ, ಇದು ಸ್ಮೆಲ್ಲಿಗಂತೂ
ಅಲ್ಲ, ಅವನು ತೀಟೆ ಮಾಡ್ತಾನೆ.
ಈಗ ಇದು ಡೀಪ್ ಫ್ರೈ ಆಯಿತು ನೋಡ್ರಿ ಹೆಂಗಾಗೈತೆ ಅಂತ. ಚೆನ್ನಾಯ್ತಲ್ವಾ? ಈಗ ಒಂದೊಂದೇ ಒಂದೊಂದೇ ಮೇಲೆ ಎತ್ಕೊಂಡು ಇದು ಅದನ್ನು ಚೆನ್ನಾಗಿ ಡೀಪ್ ಫ್ರೈ ಆಗಬೇಕು. ಕೆ ಎಫ್ ಸಿ ಥರನೇ ಐತೆ ಕಣೋ ಪಾಪ ಚಿಕನ್ನು.
ಪ್ಲೇಸ್ ಆಗ್ತೈತೆ.
ಲೇಸು ಅದೆಲ್ಲ ತಿನ್ನಬಾರ್ದು, ಲೇಸು ಲೇಸೆಲ್ಲ ತಿನ್ನಬಾರ್ದು. ಇತ್ತೀಚೆಗೆಲ್ಲ ಹೇಳ್ತಾ ಇದ್ದಾರೆ ತಾನೇ, ಲೇಸ್ ತಿನ್ನಬಾರ್ದು ಹಂಗೆ ಹಿಂಗೆ ಅಂತ.
ಅಡುಗೆ ತಿನ್ಬಾರ್ದು.
ಹ್ಞೂ
ಟಿಶ್ಯೂ ಉಪ್ಪಿಲ್ಲ.
ಈಗ ಇದಾಯಿತು. ಈಗ ನನಗೆ ಮಾತ್ರ
ನನಗೂ
ಏಯ್ ನೀನು ಕಬಾಬು,
ಎರಡು,
నువ్వు ಕಬಾಬ್ ಕಾವಾಲ, ನಾನು ಇದು ಕಾವಾಲ.
ನಾನು ಎರಡು ಕಾವಲ್ಲ.
ಓಕೆ, ಇದು ಹೆಂಚಕ್ಕಾದ್ಮೇಲೆ ಸ್ವಲ್ಪ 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 ಎಣ್ಣೆನ ಹಾಕ್ಕೊತೀನಿ. ಎಣ್ಣೆ
ಯವ್ವಾ.
ನೋಡು,
ನನ್ನ ಚಿಕನ್ ರೆಡಿ ಆಗ್ತಾ ಐತೆ.
ಎರಡು ಹಾಕ್ತೀನಿ.
ಗೊತ್ತಿಲ್ಲ ಹೆಂಗಿರುತ್ತೋ ಏನೋ ಗೊತ್ತಿಲ್ಲ, ಮಾತ್ರ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ರೋಸ್ಟ್ ಮಾಡಬೇಕು. ಒಂಚೂರು ಅದಕ್ಕೆ ಎಣ್ಣೆ ಹಾಕಬೇಕು, ಘಾಟ್ ಬರಬಾರ್ದು ಅಂತ. ಏಯ್ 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 ನೋಡಿ, ನಾನು ತಿನ್ನೋಂಥ ಚಿಕನ್ ಇದು ರೆಡಿ ಆಯಿತು. ಏನಿಲ್ಲ, ಉಪ್ಪು ಖಾರ ನಿಂಬೆ ಹುಳಿ ಹಾಕೋದು, ಚೆನ್ನಾಗಿ ರೋಸ್ಟ್ ಮಾಡೋದು, ತಿರುಗಿಸಿ ಮಿರ್ಚಿ ತಿರುಗಿಸಿ ಮಿರ್ಚಿ. ಘಾಟು ಹೆವಿ ಬರ್ತಾಯಿತ್ತು ಮಾತ್ರ. ಮಕ್ಕಳೆಲ್ಲ ತಿನ್ನಿ ತಿನ್ನಿ ಸಾಕಾದ್ರೆ ಅವಾಗಿಂದ. ಕೆಂಪತ್ತಾಯ್ತಾ? ಸ್ಟಾಪ್ ಮಾಡುವಲ್ಲಿ ನೋಡ್ರಿ, ಈ ಥರ ಆಗಿರಬೇಕು, ಚೆನ್ನಾಗಿ ರೋಸ್ಟಾಗಿ ಈ ಥರ ಇರುತ್ತೆ. ಈಗ ಇದನ್ನು ಹಿಂಗೆ ಹೆಂಗೆ ಬಿಸಿ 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 ನೋಡೋಣ, ಬಿಸಿ ಬಿಸಿ ತಿನ್ನೋಕ್ಕಾಗುತ್ತಾ ಅಂತ. ಬಿಸಿ ಐತೆ.
ಮಾ ಹಂಗೆ ತಿನ್ಬೇಡಿ, ಮೊದಲು ಅದು ಹಿಡ್ಕೊಂತೀವಲ್ಲ ಅದನ್ನ ತಿನ್ಬಿಟ್ರೆ ಬಾಯಾಗ ಫುಲ್ಲು ತುರ್ಕೊಬೇಕು.
ಹ್ಞೂ, ಸೂಪರ್ ಐತೆ. ಬೇಕಾ ನಿಮಗೆ?
ಸುಮ್ಮನೆ ಆಮೇಲೆ ಹೊಟ್ಟೆಗೆ ಇಟ್ಟೆ ನಾವು ಬಂದು ಇದು ಪಾರ್ಸಲ್ ಮಾಡ್ಬಿಡೋಣ.
ಹ್ಞೂ ಇದೆ. ಹ್ಞೂ, ಈ ರೋಡ್ ಸೈಡಲ್ಲೆಲ್ಲ ನೇತಾಕಿರ್ತಾರೆ ಗೊತ್ತಾ, ಚಿಕನ್ನ ರೋಸ್ಟ್ ಮಾಡ್ತಾ ಇರ್ತಾರೆ ಇಷ್ಟಿಷ್ಟೇ ಹಾಕ, ಆ ಥರ ಇದ್ದಂಗೈತೆ. ಸಖತ್ತಾಗೈತೆ ಮಾತ್ರ ಇದು ಟೇಸ್ಟು. ಒಂದ್ಸತಿ ನೀವು ಟ್ರೈ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ
ಮುಂದೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್.
ನಿಮಗೆಲ್ಲ ಟೇಕ್ ಕೇರ್, ಬಾಯ್.